Rashtra Kranti News ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಿಳಿಗಿರಿರಂಗನಾಥಸ್ವಾಮಿ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶದ ನಲ್ಲಿಕತ್ರಿ ಗ್ರಾಮದಲ್ಲಿ ವೃದ್ದಯೊರ್ವ ಆನೆ ದಾಳಿಗೆ ಒಳಗಾಗಿ ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ಜರುಗಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಿಜಿಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಂಬೆಗಲ್ಲು ಪೋಡಿನ ಹಿರಿಯ ಮುಖಂಡ ಶಿಕಾರಿ ಕೇತೇಗೌಡ ಮೃತಪಟ್ಟ ದುರ್ದೈವಿಯಾಗಿದ್ದಾರೆ. ಹನೂರು ತಾಲೂಕಿನ ಜಿಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಂಬೆಗಲ್ಲು ಪೋಡಿನ ಹಿರಿಯ ಮುಖಂಡ ಶಿಕಾರಿ ಕೇತೇಗೌಡ ಕೆಲಸದ ನಿಮಿತ್ತ ತಮ್ಮ ದ್ವಿಚಕ್ರ ವಾಹನದಲ್ಲಿ ಒಡೆಯರಪಾಳ್ಯ ಗ್ರಾಮಕ್ಕೆ ಬರುತ್ತಿರುವಾಗ ಬೈಲೂರು ಅರಣ್ಯ ಪ್ರದೇಶದಲ್ಲಿ ಆನೆ ದಾಳಿಗೆ ಸಿಲುಕಿ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಇನ್ನು ಸ್ಥಳಕ್ಕೆ ವಲಯ ಅರಣ್ಯಾಧಿಕಾರಿ ಪ್ರಮೋದ್ ಸೇರಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿದಾಗ ಘಟನೆ ನಡೆದಂತಹ ಕೆಲ ದೂರದಲ್ಲಿ ಆನೆ ಒಂದೆಡೆ ನಿಂತಿರುವ ಬಗ್ಗೆ ಅರಿತ ಆನೆಯನ್ನು ಕೂಡ ಕಾಡಿಗೆ ಓಡಿಸುವಲ್ಲಿ ಸಫಲರಾಗಿದ್ದಾರೆ.
ಎಲ್ಲ ಕೊಟ್ಟು ಇನ್ನೂ ಹದಿನೈದು ಕೊಡ್ತೀವಿ ಅಲ್ವಾ? ಧೈರ್ಯವಾಗಿರಬೇಕು. ಆಮೇಲೆ ಇದರಲ್ಲಿ ನೀನೇನು ನಿನ್ನ ಮಕ್ಕಳಿಗೆಲ್ಲ ಫಿಕ್ಸ್ ಡಿಪಾಸಿಟ್ ಮಾಡ್ಕೋ, ಖರ್ಚು ಮಾಡಬಾರ್ದು. ಹಾಂ, ಮುಂದಿನ ಜನ್ರೇಷನ್ಗೆಲ್ಲ ಹೆಲ್ಪ್ ಆಗಬೇಕು. ಮಗ ಎಲ್ಲ ಎಷ್ಟು ಮಂದಿ, ಎಷ್ಟು ಜನ ಮಕ್ಕಳು?
ಮೂರು ಸರ್. ನನಗೆ
ಮೂರು ಜನನ? ಏನು ಮಾಡ್ತಾರೆ? ಎಷ್ಟು ವರ್ಷ ಅವರಿಗೆ?
ಒಬ್ಬರಿಗೂ ಒಬ್ಬರಿಗೆ ಹದಿನೆಂಟು, ಒಬ್ಬರಿಗೆ ಒಂಬತ್ತು, ಒಬ್ಬರಿಗೆ ಎಂಟು, ಒಬ್ಬ ಮಗನಿಗೆ.
ಹಾಂ ಹಾಂ ದೊಡ್ಡವನೇನು ಕಲಿತಾನ?
ಇಲ್ಲ ಸರ್.
ಇಲ್ಲ. ಏನು ಮಾಡ್ತಾನೆ?
ಅವನು ಕೂಲಿ ಮಾಡ್ತಾನೆ.
ಕೂಲಿ. ಹ್ಞೂ, ಸಣ್ಣವರಿಗೆಲ್ಲ ಕಲಿಸ್ಬೇಕು. ಹಾಂ, ಅವರಿಗೆ ಫಿಕ್ಸ್ ಡಿಪಾಸಿಟ್ ಎಲ್ಲ ಮಾಡಬೇಕು. ನಮ್ಮ ಇವರು ಆರ್ ಎಫ್ ಅವರು ನಿಮಗೆ ಯಾವ ಥರ ಮಾಡಬೇಕು ಎಲ್ಲ ಹೇಳಿಕೊಡ್ತಾರೆ. ಹಾಂ, ಇದು ಐದು ಲಕ್ಷದಿದೆ, ಇನ್ನು ಹದಿನೈದು ಲಕ್ಷ ಕೊಡ್ತೀವಿ. ಹಾಂ, ಗೌರ್ಮೆಂಟ್ದಿಂದ ಇದು ನಿಮಗೆ ನಿಮಗೆ ಬರೋದು, ಆಯಿತಾ? ಇತ್ತು ಬನ್ನಿ ಬನ್ನಿ ಚಂದ್ರ ಟ್ರೈಬಲ್.